Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೀನಿ ನೋಡ್ರಿ. ಇವತ್ತು ನವರಾತ್ರಿ 10ನೇ ದಿನ ರೀ. ನಾನು ನಮ್ಮ ಊರು ಹುಲ್ಲೋಳಿ ಹೊಂಟ ನೋಡ್ರಿ. ಎಣ್ಣೆ ಹಾಕಿದಂಗೂ ಆತ್ರಿ, ಬತ್ತಿ ಹಾಕಕ್ಕೆ ಹೋಗ್ಬೇಕು ನೋಡ್ರಿ. ನಾ ಟೈಮ್ ಸಿಕ್ಕಿಲ್ಲ ಅಂತ ಹೋಗಿರ್ಕಿಲ್ಲ. ಈಗ ನಾನು ನಮ್ಮ ಮನೆಯವ್ರ ಬಸ್ಲಿ ಹೊಂಟವ್ ನೋಡ್ರಿ. ಬರ್ರಿ ಹೋಗಿ ಬರೋಣ ಅಂತ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಾನ್ವಿ ಬರಾತಿಲ್ರಿ. ಹೊಳಿಸಿ ಹಾಕ್ಯಾವ ನೋಡ್ರಿ. ಇವತ್ತು ಬತ್ತಿ ಹೊಳಿಸಿ ಹಾಕಿದಾವೆ ಅಂದ್ರೆ ಪೂಜೆ ನೋಡ್ರಿ. ಇವತ್ತು ಬತ್ತಿ ಹೊಳಿಸಿ ಹಾಕಿ ಪೂಜೆ ಮಾಡಿ ಆ ಥರ ನಮ್ಮ ಅತ್ತೆ ನೋಡ್ರಿ. ನಾನು ಇವತ್ತು ಉಪವಾಸ ಅದನ್ ರೀ. ನಾನು ಒಗ್ಗರ್ಣೆ ಮಾಡಿದ್ದೀನಿ ರೀ ನಾಷ್ಟಾಕ. ಹೋಗಂಟಿದ್ವು ನೋಡ್ರಿ ನಾವು. ಟೈಮಿಗೆ ಎಷ್ಟು ಜಲ್ದಿ ಹೋಗ್ಬೇಕು ಅನ್ಕೊಂಡ್ರೂ 10 ಗಂಟೆ ಆಯ್ತಾ ನೋಡ್ರಿ.
ಹೋಗೋದು ಮುಂದೆ ನೋಡ್ರಿ, ನಮ್ಮ ಮನೆ ತಗ ಗಣಪತಿ ಗುಡಿ ಇತ್ತು. ಆ ಗುಡಿಗೆ ಹೋಗಿ ನೋಡ್ರಿ ನಾನು. ಈ ಲಾಗ್ ಲೇಟಾಗಿ ಬರತೈತ್ರಿ, ಸಾರಿ ನೋಡ್ರಿ ಎಲ್ಲರಿಗೂ. ನಮ್ಮ ಮನೆ ದೇವ್ರಿಗೆ ರೀ ಎಣ್ಣೆ ಹಾಕಕತ್ತಂದು ಹೇಳ್ರಿ. ಆಲ್ಮೋಸ್ಟ್ ಈ ಗುಡಿ ನೋಡ್ಕೊಂಡು ಎಲ್ಲರಿಗೂ ನಮ್ಮ ಕಡೆದಾರಿಗೆ ಏನಕ್ಕೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗ್ತೈತೆ ನೋಡ್ರಿ. ಹೊಳೆವ್ ನೋಡ್ರಿ, ಹೊಳೆವನ ಗುಡಿಗೆ ಬಂದಿದ್ದು ರೀ. ಹೊಳೆವ್ ನಮ್ಮ ಮನೆ ದೇವ್ರು ರೀ. ಹಿಂಗಂದ ಹೊಳೆವ್ಗೆ ಎಣ್ಣೆ ಹಾಕಾಕೆ ಬಂದಿದ್ದೆವು ರೀ ನಾವು. ಸಿಕ್ಕಾಪಟ್ಟೆ ರಶ್ ಇತ್ತು ನನ್ನ ಇತ್ತು ನೋಡ್ರಿ. ಈಗ ಎಣ್ಣೆ ಹಾಕಿ ನೆಕ್ಸ್ಟ್ ನೋಡ್ರಿ, ಹುಕ್ಕೇರಿಂದ ರೀ ಹುಲ್ಲೋಳಿ 5 ಕಿಲೋಮೀಟ್ರ್ ಆಗ್ತೈತೆ ನೋಡ್ರಿ. ನಾವು ನಮ್ಮ ಮನೆಗೆ ಬಂದಿದ್ದು ನೋಡ್ರಿ, ನಮ್ಮ ಊರಿಗೆ ರೀ. ನಮ್ಮ ಊರದ ರಾಮಪ್ಪನ ಗುಡಿ ನೋಡ್ರಿ. ಇದು ಮಡ್ಡಿ ರಾಮಪ್ಪ ಅಂತಾರೆ ರೀ, ಊರಾಗ ಐತ್ರಿ. ನಾನು ಇಲ್ಲಿ ಎಣ್ಣೆ ಹಾಕಾತಿದ್ದೀನಿ ರೀ. ಇದು ನಮ್ಮ ಊರು ಹನುಮಪ್ಪ ನೋಡ್ರಿ.
ಹಾಂ, ಕಟ್ರಾಗ.
ಇದು ಎಲ್ಲ ಕುಲ ಮಾಡ್ರಿ ಬಾಟ್ಲ.
ಈಗ ಇಚ್ಕಟ್ ಹಾಕ್ರೆ ಕೊಡ್ರಿ, ಒಂದು ಸ್ವಲ್ಪ ಉಳಿಸ್ಕೊಡ್ರಿ.
ಹಳ್ಳಿಗಳ ಕಡೆ ನೋಡ್ರಿ, ಇನ್ನಾದರೂ ಹಳೆ ಸಂಪ್ರದಾಯ ಭಾಳ ಅಂದ್ರೆ ನೀಟಾಗಿ ಪಾಲಿಸ್ತಾರೆ ನೋಡ್ರಿ.
ತಳಕ ಬೇಕು.
ಸಿಟ್ಯಾನಾರು ಪಾಲಿಸ್ತಾರೆ ರೀ, ಬಟ್ ಅಷ್ಟೇನು ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಅಷ್ಟ ಘಟ ಸ್ಥಾಪನೆ ಮಾಡಿದ್ರು ನೋಡ್ರಿ.
ಮಾಡಿ ಹೋಗಾಕ ಬರ್ತೈತೇನು?
ಇದು ಹನುಮಪ್ಪನ ಗುಡಿ ನೋಡ್ರಿ.
ಹಾಂ ಹಾಂ ಹಾಂ.
ಇದು ನಮ್ಮೂರ ಲಗ್ಮೋನ ಗುಡಿ ನೋಡ್ರಿ. ಲಗ್ಮೋ ಅಂದ್ರೆ ಸುತ್ತು ದೇವ್ರಿಗೆ ನೋಡ್ರಿ. ನಾ ಹುಲ್ಲೋಳಿಯಾಗ ಎಷ್ಟು ದೇವ್ರದಾವ ಅಷ್ಟು ದೇವ್ರಿಗೆಲ್ಲ ಎಣ್ಣೆ ಹಾಕಾತಿದ್ದೀನಿ ನೋಡ್ರಿ. ಇದು ದುರ್ಗಾದೇವಿ ನೋಡ್ರಿ.
ಬಾಗಿಲ ಬಂದ್ ಬಂದ್ ಹೊಂಟದ ಒಟ್ಟ ಬಾಗಿಲ ತೆಗಿಲಿಲ್ಲ, ಒಟ್ಟು ಬಾಗಿಲ.
ಇಲ್ಲೇ ಇರ್ತಾವ್ರಲ್ಲ, ನಾವೇನ್ರ.
ನಾವು ಬೇರೆ ಊರಾಗ ಇರ್ತೀವಿ ಬಿಡಪ್ಪ.
ಕುಂದ್ರ್ಯಾಗ ನೋಡ್ರಿ, ಅಲ್ಲೇ ನಮ್ಮ ಅಕ್ಕ ಒಬ್ಬರು ಬಂದ್ರಿ. ನಾವು ನಮ್ಮ ಅಕ್ಕಾರಿ ಮತ್ತು ನಮ್ಮ ಮನ್ಯಾನವ್ರು ನಾನು ಕೂಡ್ಯಾರಿ. ಎಲ್ಲ ದೇವ್ರ ಸುತ್ತ ದೇವ್ರಿಗೆ ಎಣ್ಣೆ ಹಾಕಿದ್ದು ನೋಡ್ರಿ. ಎಣ್ಣೆ ಹಾಕಿ ನೆಕ್ಸ್ಟ್ ನಮ್ಮ ಮನೆಗೆ ಬಂದಿದ್ದು ನೋಡ್ರಿ.
ಹ್ಞೂ,
ಹುಲ್ಲೋಳ್ಯಾಗ ನಮ್ಮ ಮನೆಗೆ ಬಂದ ಅಲ್ಲಿ ದೇವರಿಗೆ ಎಣ್ಣೆ ಹಾಕಾತಿದ್ದು ನೋಡ್ರಿ. ಎಣ್ಣೆ ಹಾಕಿ ದೀಪ ಹಚ್ಚಾತಿದ್ದು ರೀ.
ನಡಿಪ್ಪ. ಎಲ್ಲ ಜೋಗ್ ಹಿಡ್ದೈತೇನ ಹಂಗ?
ಹುಲ್ಲೋಳ್ಯಾಗ ನಮ್ಮ ಮನ್ಯಾಗ ಜಾಗ ಐತೆ ನೋಡ್ರಿ. ಇದು ನಮ್ಮ ಮನ್ಯಾಗ ಎಲ್ಲಮ್ಮ ರೀ. ಇದ ಇಲ್ಲಿ ಊರಾಗ ನೋಡ್ರಿ ಎಲ್ಲಮ್ಮನ ಗುಡಿ ಐತ್ರಿ.
ಉಂಗುರ ಹಾಕೊಂಡು ಬರ್ತಾನೆ ಸ್ವಲ್ಪ ಪಾಂಬುನ್
ಎಲ್ಲಮ್ಮನ ಗುಡಿಗೆ ಹೋಗಿ ಎಣ್ಣೆ ಹಾಕಾತಿದ್ದು ನೋಡ್ರಿ ನಾವು.
ಮೈನ್ ಬಂದಿರ ಅವ್ರ ದೇವ್ರಿಗೆ.
ತೆಂಚೂರು ಸೈಡ್ ಆಗವ.
ಮಂಗಳಾರ ಪಾಸ್ ಹೆಂಗ್ರ ಎಲ್ರ ಬೈರಿ ಉಂಗುರ ಹಾಕೊತನು ನೋಡುನು ಹಾಕೊಳಸ್ತಾ
thanks ಅಪ್ಪಿ.
ಈಗ ಜಸ್ಟ್ ಹೊಳೆ ಹೋಗ್ರಿ, ಹುಲ್ಲೋಳ್ ಹೋಗಿ ನಮ್ಮ ಊರು ದೇವ್ರಿಗೆಲ್ಲ ಎಣ್ಣೆ ಹಾಕಿ ಬಂದು ನೋಡ್ರಿ. ಗೋಕಾಕ ಬಂದು ಈಗ ಮತ್ತೆ ರೆಡಿ ಆಗ್ರಿ. ಇಲ್ಲಿ ಬಾಜು ಅಂಟಿ ಉಡಿ ತುಂಬಾಕ್ ಹೇಳಿದ್ರಿ, ಅವ್ರ ಮನೆಗೆ ಹೋಗಿ ನಾನು ಸಾನ್ವಿ ಉಡಿ ತುಂಬಿಸ್ಕೊಂಡು ಬಂದು ನೋಡ್ರಿ. ಇಲ್ಲಿ ನಮ್ಮ ಅತ್ತಿ ಕರ್ಜಿಕಾಯಿ ಮಾಡಿಟ್ಟಾರ್ರಿ. ನಮ್ಮ ಅತ್ತಿ ರೀ ಕರ್ಜಿಕಾಯಿ ಅಷ್ಟು ಮಾಡ್ಯಾರಿ. ನಾ ಈಗ ಹುರಿಯಕ್ಕೆ ಹೋಳಿಗೆ ಮತ್ತು ತಾಲಿಪಟ್ಟಿ ಮಾಡ್ತೇನೆ ನೋಡ್ರಿ.
ತಿಂಗಳ ಅಮಾಸಿ ಬರ್ತಾನ, ಆದ್ರ ಕಡುಬು ಗಿಡಬು ಮಾಡ್ಕೊಂದಿನ ಮತ್ತ.
ಹ್ಞೂ, ಮತ್ತು ಬರಬೇಕನ ಅಕ್ಕ, ಇದು ಮೇನ. ಎಲ್ಲರಿಗೂ ರೀ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಎಲ್ಲರೂ ಬಂಗಾರ ತೊಗೊಂಡ ಬಂಗಾರದಂಗೆ ಇರೋನು ನೋಡ್ರಿ. ಇದು ನಮ್ಮದ ದಸರಾ ಪೂಜೆ ನೋಡ್ರಿ, ಕಂಡೆ ಪೂಜೆ ಅಂತಾರೆ ನಮ್ಮ ಕಡೆ ನೋಡ್ರಿ. ಘಟ್ಟದಿಷ್ಟ ಇದನ್ನು ಬಂದೈತೆ ನೋಡ್ರಿ. ಇದ ಲಾಟಿ ನೋಡ್ರಿ ನಮ್ಮ ಮಾಮಾರ್ದ.
ಮಾಡಿದೆ ನೋಡ್ರಿ. ಇದು ಸ್ವಲ್ಪ ನೈವೇದ್ಯ ಪೂರ್ತಕಟ್ಟ ಹುರಿಯಕ್ಕಿ ಹೋಳ್ಗೆ ಮಾಡ್ಯಾವ್ರಿ ನೋಡ್ರಿ. ಮೊಳಕೆ ಇಷ್ಟು ಬಂದಾವ್ರಿ ನಮ್ಮವ್ವ. ಈಗ ನೈವೇದ್ಯ ಇಟ್ಟವು ನೋಡ್ರಿ. ಇದು ರೆಡಿ ಆಯ್ತು ನೋಡ್ರಿ ಹುರಿಯಕ್ಕಿ ಹೋಳ್ಗೆ ಮಾಡೋದ ಹೂರ್ಣ ನೋಡ್ರಿ. ಹಾಂ, ಟೇಸ್ಟ್ ಆಗೈತ್ರಿ, ಮಸ್ತ್ ಆಗೈತೆ ನೋಡ್ರಿ. ಈಗ ಪಟ್ ಪಟ್ಟ ಲಟ್ಟಿಸಿ ಎಣ್ಣೆ ಕರಿಬೇಕು ನೋಡ್ರಿ. ಸ್ವಲ್ಪ ಆರ್ಲತ್ ಬಿಟ್ಟವ್ರಿ, ಹಿಟ್ಟು ತೋಸಿಟ್ಟವ್ರಿ ಗೋಧಿ ಹಿಟ್ಟ. ಇದನ್ನು ನೋಡ್ರಿ, ನವಣಕ್ಕಿ ಬೀಸ್ಕೊಂಡು ಬರ್ತ ಮುಂದೆ ಸ್ವಲ್ಪ ಒಂದು ಏಲಕ್ಕಿ ರೀ ಮತ್ತು ಸ್ವಲ್ಪ ಪುಟಾಣಿ ಹಾಕಿ ಬೀಸ್ಕೊಂಡು ಬರ್ಬೇಕು ನೋಡ್ರಿ. ನಾವು ಹಂಗೆ ಮಾಡಿದ್ದು.
ನಮ್ಮ ಕಡೆ ರೀ ನವರಾತ್ರಿ ಕಡೆ ದಿನ ನೋಡ್ರಿ, ಬಂಗಾರ ತೊಗೊಂಡು ಬಂದ್ರೆ ರೀ ಆರತಿ ಮಾಡಿ ಒಳಗೆ ಕರ್ಕೊಂಡು ಬಂದಿದ್ರು ರೀ. ನಾನು ಆರತಿ ಮಾಡತ್ತೀನಿ. ಮನ್ಯಾನವ್ರು ತೊಗೊಂಡು ಬಂದಿದ್ರು ರೀ. ಕಬ್ಬು ಸಿಗಲಿಲ್ಲ ಅಂತಲೇ ರೀ.
ಸರಿ.
ದಯವಿಟ್ಟು ಕ್ಷಮೆ ಇರಲ್ರಿ, ಲಾಗ ಭಾಳ ಹಿಂದೆ ಮುಂದೆ ಆಗೈತ್ರಿ. ಅಂದ್ರೆ ನಾನು ವಿಡಿಯೋ ಎಲ್ಲ ಡಿಲೀಟ್ ಮಾಡಿದ್ನಿ ಅಂದ್ರೆ ಹಿಂಗೆ ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ದಯವಿಟ್ಟು ಕ್ಷಮಿಸ್ರಿ ಎಲ್ಲರೂ, ಸಾರಿ ನೋಡಿರಿ. ನಮ್ಮ ಕಂಡೆ ಪೂಜೆ ಹಿಂಗೆ ಮಾಡಿದ್ದೇವೆ ನೋಡಿರಿ. ನಾವು ಕಂಡೆ ಪೂಜೆ ಮಾಡಿ ಸುತ್ತ ದೇವ್ರಿಗೆಲ್ಲ ನಿವಾದಿ ಕೊಟ್ಟೆವು ರೀ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರ ಕಡೆ ಸಾರಿ ಕೇಳಾತೇನೆ ನೋಡಿರಿ. ಲಾಗ್ ಭಾಳ ಹಿಂದೆ ಮುಂದೆ ಆಗೈತೆ ನೋಡಿರಿ. ಒಂದೇ ರೀಸನ್ ಅಂದ್ರೆ ರೀ, ಎಡಿಟ್ ಮಾಡಕ್ಕೆ ಪ್ರಾಬ್ಲಮ್ ಆದದಂದ್ರೆ ರೀ, ವಿಡಿಯೋ ಎಲ್ಲ ಡಿಲೀಟ್ ಆಗಿದ್ದು ನೋಡಿರಿ. ಹಿಂಗಂದ ಭಾಳ ಹಿಂದೆ ಮುಂದೆ ಆಗಿದಾವೆ ರೀ. ನಾನು ಹೋಳ್ಗೆ ಮಾಡತ್ತೀನಿ.
ಮುಂದಿನ ಲೈಟ್ ಹಚ್ಚ ಆಮ್ರ ಅನ್ನ ಇದನ್ನ.
ಹಿಂದಿನ ದಿನ ನಾನು ಬದ್ನಿಕಾಯಿ ಮಾಡೀನಿ ಅಂತಲೇ ರೀ, ಬದ್ನಿಕಾಯಿ ಮಾಡಲಿಲ್ಲ ರೀ, ಬಟಾಟಿ ಮಾಡಿದ್ದೀನಿ ನೋಡಿರಿ ನಾನು ಖಾರ ಹಾಕಿ. ಇದು ಕಟ್ಟಿನ ಸಾರು ನೋಡಿರಿ, ಆಮ್ರ ರೀ. ಮತ್ತು ಶಾಂಡ್ಗಿ ಹುರಿದಿದ್ದೀನಿ ರೀ. ನಮ್ಮ ಅತ್ತೆ ಸುತ್ತು ದೇವ್ರಿಗೆ ನಿವಾದಿ ಮಾಡಿ ಕೊಟ್ರಿ, ಸಮೂಹಗೆಲ್ಲ ದೇವ್ರಿಗೆ ನಿವಾದಿ ಕೊಟ್ಟು ಬಂದು ನೋಡಿರಿ.